ಅಯ್ಯೋ, 8:50 ಆಗುತ್ತಲ್ಲಪ್ಪ. ಬುಲ್ಡಾಗ್ ಬೇರೆ ಬಂದ್ಬಿಡುತ್ತೆ. ಅಯ್ಯೋ, stop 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 stop. Bulldog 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 stop. ಬಂದ ಬಂದ ಬಂದ
ರೇ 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 ರೇ, ಯಾಕ್ರಿ ಹಿಂಗ್ ಎದುರ್ಕೊಂಡು ಬೆವತ್ಕೊಂಡು ಬರ್ತಾ ಇದ್ದೀರಾ?
ಬುಲ್ಡಾಗ್ ಬಂದ.
ಇಲ್ಲ, ಬೆಳಗಿನ ಊರ್ನಲ್ಲಪ್ಪ.
ಅಮ್ಮ, ಸದ್ಯ ಇವತ್ ನಾನು ಬಚಾವಾದೆ.
ಇನ್ನೂ ಬಂದಿಲ್ಲ.
Bulldog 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 bulldog
Good morning sir.
Good morning sir.
bulldog good morning sir.
Good morning sir. Good morning sir.
Bulldog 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 bulldog.
Good morning sir. Good morning sir. Good morning sir.
Bulldog bulldog bulldog
ನಮಸ್ಕಾರ ಸರ್. Good morning sir. ನಮಸ್ಕಾರ sir.
bulldog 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 bulldog
Good morning sir.
bulldog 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 bulldog.
ಒಳಗ್ ಬರುವಾಲೆ ಈ ಬುಲ್ಡಾಗು ಮುಖ ಊದಿಸ್ಕೊಂಡೇ ಬಂದಿದೆಯಲ್ಲ, ಯಾರಿಗೆ ಹೆಂಗ್ ಗ್ರಾಚಾರ ಕಾದಿದೆಯೋ.
ಯಾಕ್ರಿ ನೀವ್ ಹೆದರಲ್ಲ, ನನ್ನ ಬೇರೆ ಹೆದರಿಸ್ತಾ ಇದ್ರೆ ಏನೇನೋ ಮಾತಾಡಿ.
Bulldog MD ಸಾಹೇಬ್ರು ಕರೀತಾವ್ರೆ.
ಅಯ್ಯೋ ದೇವ್ರೆ, ಇವತ್ತಿನ ಬೋಣಿ ನಾನೇ ಹಾಕ್ಬೇಕಾ?
ರೇ, ಯಾವ್ದಾದ್ರು ದೇವ್ರ ನೆನ್ಸ್ಕೊಂಡು ಹೋಗ್ರಿ.
ಅಮ್ಮ ದುರ್ಗಾ ಮಾತೆ, ಚಾಮುಂಡೇಶ್ವರಿ.
ಅಯ್ಯೋ, ಹಾರ್ಸ್ ಆಗಿರೋ ದೇವ್ರು ಯಾಕ್ರಿ ಕರಿತೀರಾ? ಸಾಫ್ಟ್ ಆಗಿರೋ ದೇವ್ರು ಕರಿಬೇಡ್ಬೇಡ್ರಿ. ಶಾಂತಮ್ಮ, ಪಾಪಮ್ಮ, ಕಮಲಮ್ಮ, ನಮ್ಮಮ್ಮ, ನಿಮ್ಮಮ್ಮ. ಹೋಗ್ಬಿಟ್ರೆ ಒಳಗಿದೆ ನಿಮ್ಗೆ ಇವತ್ತು.
Good morning sir. Bulldog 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 bulldog. ಕರೆದ್ರ sir?
ನಾನು ಬೆಲ್ ಹೊಡೆದು ಪ್ಯೂನ್ ಹತ್ರ ಹೇಳ್ ಕಳ್ಸಿದ ನಂತರ ತಾನೇ ನೀವು ಬಂದಿದ್ದು. ಕರೆದ್ರ ಅಂತ ಕೇಳ್ತೀರೇನ್ರಿ?
ಅದಕ್ಕೆ ಬುಲ್ಡಾಗ್ ತರ ಕಿರ್ಚಾಡ್ತೀಯಾ? ಎತ್ತಿಗಳಿದ್ರೆ ಆಗಲ್ವಾ?
ಏನ್ರಿ ಇದು?
ಅದು ಫೈಲು ಸರ್, ಅದ್ರ ಒಳಗಿರೋದು ಟೈಪ್ ಮಾಡಿರೋ ಲೆಟರ್ಸ್.
ಅಕೌಂಟ್ ಒಂದಕ್ಕೊಂದು ಟ್ಯಾಲಿನೇ ಆಗ್ತಾ ಇಲ್ವಲ್ರಿ? ಈಗ ಬೇಜವಾಬ್ದಾರಿಯಿಂದ ಕೆಲಸ ಮಾಡಿದ್ರೆ ಎಲ್ಲರೂ ಸೀಟ್ ಅರ್ಧ ಬಿಡ್ತೇನೆ. Be careful. Typist ಬಂದಿದ್ದಾಳ?
ಬಂದಿದ್ದಾಳೆ ಸರ್.
ಏನ್ ಮಾಡ್ತಿದ್ದಾಳೆ?
ಸರ್, ಕಿವಿ ಒಳಗ್ ಕಡ್ಡಿ ಹಾಕಿ ಹಾಕಿ ತಿರುಕೋತಿದ್ದಾಳೆ ಸರ್. ಸರ್, ಕಿವಿ ಒಳಗಿನ ಕಸ ತೆಗಿಯಕ್ಕೆ ಬಹಳ ಪ್ರಯತ್ನ ಪಡ್ತಿದ್ದಾಳೆ.
Stop it. ನಿಮ್ಮನ್ನ ಹೀಗೆ ಬಿಟ್ರೆ ಕಿವಿಯೊಳಗಿನ ಕಸ ತೆಗೆದ್ರ ಮೇಲೆ ಕಮೆಂಟ್ ಕೊಡ್ತಾ ಇರ್ತೀರ. ಅನವಶ್ಯವಾಗಿ ಮಾತಾಡಿದ್ರೆ ನಿಮ್ಮ ಸೀಟ್ ಅರ್ಧ ಬಿಡ್ತೇನೆ. Go and send.
Okay sir.
Mister Shivaram, Avish bulldog mood.
Bulldog mood is like a god. Bonus ಕೊಡ್ತಾ ಇದೆ, ನಾನು ಇಸ್ಕೊಂಡಿದ್ದೀನಿ. ಇನ್ನೂ ಕರೀತಾ ಇದೆ, ಒಳಗೋಗು.
ಹೌದಾ?
ಹೋಗು.
ಕರೆದ್ರ ಸರ್?
ನೀನೇನ್ ಟೈಪಿಸ್ಟಾ? ಯಾರು ನನ್ನ ಟೈಪಿಸ್ಟ್ ಮಾಡಿದ್ದು? ಎಲ್ಲ ತಪ್ಪು ತಪ್ಪಾಗಿ ಟೈಪ್ ಮಾಡಿದ್ಯಾ? ನಿನಗೆ ಎಷ್ಟು ಸಲ ಹೇಳಿದೆ ಸ್ಪೇಸ್ ಬಿಡ್ಬೇಡ, ಸ್ಪೇಸ್ ಬಿಡ್ಬೇಡ ಅಂತ. ಇಲ್ಲಿ ನೋಡು, father and son went together ಅಂತ ಬರೆಯೋದಕ್ಕೆ father and son went to get her ಅಂತ ಸ್ಪೇಸ್ ಬಿಟ್ಟಿದ್ಯಾ?
Sorry sir.
Space ಬಿಡು, ಸ್ಪೇಸ್ ಬಿಡು, ಇಲ್ಲಿ ಸ್ಪೇಸ್ ಬಿಡ್ಬೇಕು, ಇಲ್ಲಿ ಬಿಡು, ಸ್ಪೇಸ್ ಬಿಡು. ಇದ್ರ ಮೇಲೆ ಸ್ಪೇಸ್ ಬಿಡ್ಬೇಡ. ಹೋಗಿ ರೀಟೈಪ್ ಮಾಡ್ಕೊಂಡು ಬಾ, ವಿದಿನ್ 10 minutes.
ಯಾಕೆ ಸರ್ ಇವತ್ತು 10 ನಿಮಿಷ ಲೇಟು?
ಹೌದಪ್ಪ, 10 ನಿಮಿಷ ಲೇಟು. ನನ್ನ ಪರಿಸ್ಥಿತಿ ಯಾರಿಗೂ ಅರ್ಥ ಆಗುದಿಲ್ಲ. ಹತ್ತಕ್ಕೂ ಆಗಲ್ಲ, ಇಳಿಯೋಕ್ಕೂ ಆಗಲ್ಲ.
ಈಗ ಬರ್ತಿದೀಯಾ?
ಮೂಡೆ ಆಗಿದೆ.
ಭುವನೇಶ್ವರಿ ಮೂಡು ಯಾವ ಟೈಮ್ನಲ್ಲಿ ಹೇಗಿರುತ್ತೆ ಅಂತ ನನಗಿಂತ ನಿನಗೆ ಚೆನ್ನಾಗಿ ಗೊತ್ತು. ಇದುವರೆಗೂ ಚೆನ್ನಾಗೇ ಇದ್ಲು. ಈಗ ನೀನ್ 10 ನಿಮಿಷ ಲೇಟ್ ಆಗಿ ಬಂದೆ ನೋಡು, ಈಗ ಮೂಡ್ ಹೇಗಿರುತ್ತೋ ನನಗೆ ಗೊತ್ತಿಲ್ಲ.
ಅವ ನನ್ನ ಪರವಾಗಿ ದೇವರ ಮುಂದೆ ಒಂದು ಊದದ ಕಡ್ಡಿ ಹಚ್ಚಿ.
ನಾನಾ? ಸ್ವಲ್ಪ ಹುಷಾರಾಗಿ ಹೋಗಪ್ಪ.
ಹೌದಾ? ಓಕೆ.
ಹೋನಾ? ಸಂಬಳ ತಗೋ. ಇದನ್ನ ನೋಡಿದ್ರೆ ನಿನಗೆ ಸಂತೋಷ ಆಗುತ್ತೆ, ನಿನಗೆ ಸರ್ಪ್ರೈಸ್.
ಅದಾಮೇಲೆ ಯಾಕೆ 10 ನಿಮಿಷ ಲೇಟು?
ಸ್ಯಾಲರಿ ಡೇ ಅಲ್ವಾ?
500 ರೂಪಾಯಿ ಜಾಸ್ತಿ ಇದೆ.
ಕಂಗ್ರ್ಯಾಚುಲೇಷನ್ಸ್, ಇನ್ಕ್ರಿಮೆಂಟ್ ಸಿಕ್ಕಿದೆ.
ಈ ತಿಂಗಳಿಂದ ನಿಮ್ಗೆ 50 ರೂಪಾಯಿ ಪಾಕೆಟ್ ಮನಿ ಜಾಸ್ತಿ. ತಗೊಳ್ಳಿ ದುಡ್ಡು.
So very kind of you.
ಆಫೀಸ್ನಿಂದ ಬಂದ್ಮೇಲೆ ಮೊದಲು ಸ್ನಾನ ಮಾಡಿ ಫ್ರೆಶ್ ಆಗ್ಬೇಕು.
Of course.
Nothing doing. ಗಂಡ ಅನ್ನೋನು ಒಂದು ಕುದುರೆ ಇದ್ದಾಗೆ, ಅದಕ್ಕೆ ಲಗಾಮ್ ಹಾಕದೇ ಇದ್ರೆ ತನಗಿಷ್ಟ ಬಂದ ಹಾಗೆ ಓಡುತ್ತೆ. ಅದಕ್ಕೆ ಯಾವಾಗ್ಲೂ ಲಗಾಮ್ ಹಾಕಿ ನಮ್ ಹಿಡಿತದಲ್ಲಿ ಇಟ್ಕೋಬೇಕು.
ಏನ್ರಿ ನೋಡ್ತಾ ಇದ್ದೀರಾ?
ಮಾವ NTR film ಹಾಕಿದ್ರು,
ನಿಮ್ಗೆ ಯಾರು ನೋಡಕ್ ಹೇಳಿದ್ದು?
ಹೊತ್ತು ಹೋಗೋದಿಲ್ಲ ಅಂತಿದ್ರು.
ಸಾಕ್ ಸುಮ್ನಿರಿ. ಚಿಕ್ಕಪ್ಪ, ನೀವು ಇವ್ರ ಜೊತೆ ಸೇರ್ಕೊಂಡ್ಬಿಟ್ರಾ?
ಏನಮ್ಮ, ನಾನ್ ನೋಡ್ತಿರ್ಲಿಲ್ಲಮ್ಮ. ನಾನ್ ಬರೋಕ್ ಮುಂಚೆ ಪುರುಷೋತ್ತಮ ನೋಡ್ತಾ ಇದ್ದ. ರಾಮಾಯಣ ಎಲ್ಲ ನೋಡ್ಲಿ ಸುಮ್ಮನೆ ಇದೆ ಅಷ್ಟೇ.
ನೋಡಿ, ನೀವು ನೋಡ್ಬೇಕಾಗಿರೋದು ರಾಮನಲ್ಲ, ಕೃಷ್ಣನ. ಕೊಡಿ ಇಲ್ಲಿ. ನೀವು ನೋಡ್ಬೇಕಾದ ಇದನ್ನ, ಅರ್ಥ ಆಯ್ತಾ?
ನೀವೇ ನೋಡಿ. ಫೋನಾ? ಸ್ವಲ್ಪ ಈ ಕಡೆ ತಿರುಗು.
ಯಾಕೆ?
ಯಾಕೆಂದ್ರೆ ನನಗೆ ನಿದ್ರೆ ಬರಲ್ಲ.
ಕಣ್ಮುಚ್ಕೊಳ್ಳಿ, ನಿದ್ದೆ ಬರುತ್ತೆ.
ನೀನು ಪಕ್ಕದಲ್ಲಿರುವಾಗ ನಿದ್ರೆ ಬರುತ್ತಾ?
ಆ ಕಡೆ ತಿರ್ಕೊಳ್ಳಿ.
ಸರಿ. ಈ ಕಡೆ ಹುಲಿ, ಈ ಕಡೆ ಅಲ್ಲ ಭುವನ. ಹೀಗೆ ಅಮಾವಾಸ್ಯೆಗೊಂದ್ಸಲ ಹುಣ್ಣಿಮೆಗೊಂದ್ಸಲ ಆದ್ರೆ ಹೇಗೆ?
ಇದೆಲ್ಲ ಕಂಟ್ರೋಲ್ ನಲ್ಲಿರ್ಬೇಕು. ಮದುವೆ ಆದ್ಮೇಲೆ ಕೂಡ ನಾನ್ ಗ್ಲಾಮರ್ ಆಗಿದ್ದೀನಿ ಅಂತ ನಮ್ ಲೇಡೀಸ್ ಕ್ಲಬ್ ಮೆಂಬರ್ಸ್ ಎಲ್ಲ ನನ್ನನ್ನು ಹೊಗಳ್ತಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಹೀಗ್ ಕಂಟ್ರೋಲ್ ಆಗಿರೋದು. ಗೊತ್ತಾಯ್ತಾ?
ಗೊತ್ತಾಯ್ತು.
ಹೊತ್ತಾಯ್ತು, ಮಲ್ಕೊಳ್ಳಿ.
ಈ ಕೈಗೆ ಸ್ವಿಚ್ ಆಫ್ ಮಾಡೋದೇ ಕೆಲಸ.
ಏನಂದ್ರೆ ನನಗಿರೋದು ಒಂದೇ ಆಸೆ, ಏಳೇಳು ಜನ್ಮಕ್ಕೂ ನಾನೇ ನಿಮ್ ಹೆಂಡತಿಯಾಗಿ ಬರ್ಬೇಕು. ತಿಳಿದೆ ನಾನೇನಾದ್ರೂ ತಪ್ಪು ಮಾಡಿದ್ರೆ ಕ್ಷಮಿಸ್ಬಿಡಿ. ತಿರುತಿಯಲ್ಲಿ ಇರೋ ಸುಖ ಗೊತ್ತೇ ಇರ್ಲಿಲ್ಲ. ಓ ಅಂತೀಯ, ಓ ಅಂತೀಯ, ಬುಡಯ್ಯ, ಯಾರಾದ್ರೂ ನೋಡಿದ್ರೆ ಏನ್ ಗತಿ?
ಏನ್ ತಿಳ್ಕೊತಾರೆ? ಪ್ರೇಮ್ ಲೋಕದಲ್ಲಿ ಇಬ್ರು ಡೌ ಆಗ್ತಾವ್ರೆ ಅಂತ ತಿಳ್ಕೊತಾರೆ.
ಸಾಕ್ ಸುಮ್ನಿರು. MD ಸಾಹೇಬ್ರವ್ರೆ
MD meeting ಎಲ್ಲ ಅವ್ರೆ, ನಾವಿಬ್ರು ಇಲ್ಲಿ ಮೀಟಿಂಗ್ ಮಾಡವ ಬಾ.
ಅದಕ್ಕೆ ಇಲ್ಲಿ ಪಿಟಿಂಗ್ ಇಡಕ್ ಬಂದ. ಮುಚ್ಕೋ ಬಾಯ್ನ. ಈ ಆಫೀಸ್ ಇರೋದು ಕೆಲ್ಸ ಮಾಡಕ್ಕೆ.
ಬರೀ ಕೆಲಸ ಮಾಡ್ಕೊಂಡಿದ್ರ ಆಯ್ತದ, ನಮ್ ಲೈಫ್ ಸೆಟ್ಲ್ ಮಾಡ್ಕೋಬೇಡವಾ?
ನೀನ್ ಹಿಂಗೆ ಅಂತಿದೀಯ ಸಾವಿರ ಸಾರಿ. ನನ್ ಲೈಫು ಸೆಟ್ಲ್ ಮಾಡು, ನನ್ ಕೊಳ್ಗೊಂಡ್ ತಾಳಿ ಕಟ್ಟು.
ಅದೇ ಇವಾಗ ಕನ್ಫ್ಯೂಸ್ ಆಗಿ ಕುಂತಿರೋದು.
ಏನು?
ನಮ್ಮಿಬ್ರು ಪೇರೆಂಟ್ಸ್ ಅಡ್ಡ ಬಂದಿಲ್ವಾ? ಹಬ್ಬ ಬರೋ ಗಂಟ ಹೊಸಿ ತಡ್ಕೊ, ಬೋನಸ್ ಬತ್ತಿದಂಗೆ ಇಬ್ರು ಮಾಡ್ಕೊಬಿಡುವ ಮದ್ವೆ.
May come in sir?
Amen.
ಇಲ್ಲೊಂದು signature sir. Thank you sir.
ಏನ್ರಿ ಸಿಗ್ನೇಚರ್ ಮಾಡಾಯ್ತಲ್ಲ, ಇನ್ನೂ ಗರಡ್ಗಾಮದ ಆಗಿ ಯಾಕೆ ನಿಂತ್ಕೊಂಡಿದ್ದೀರಿ?
ಚಿಕ್ಕ ರಿಕ್ವೆಸ್ಟ್ ಸರ್.
ರಿಕ್ವೆಸ್ಟ್ ಏನು ಅಂತ ಮೊದಲು ಹೇಳಿ, ಅದು ಚಿಕ್ಕದೋ ದೊಡ್ಡದೋ ಅಂತ ನಾನು ಡಿಸೈಡ್ ಮಾಡ್ತೇನೆ.
ಸರ್, ಇವತ್ತಿಗೆ ನನ್ನ ಮದುವೆ ಆಗಿ ಸರಿಯಾಗಿ ಒಂದು ವರ್ಷ ಆಯ್ತು.
I pity you. Anyway, wish you both all the best. May God bless you.
ನಾನು ಹೇಳಿದ ಹಾಗಲ್ಲ ಸರ್, ಇವತ್ತು ನನ್ನ ಮ್ಯಾರೇಜ್ ಆನಿವರ್ಸರಿ.
ಅರ್ಥ ಆಯ್ತು. ಅದಕ್ಕೆ ನಾನೇನ್ ಮಾಡ್ಬೇಕು? ಗುಡಿಗೆ ಅರ್ಚನೆ ಮಾಡ್ಬೇಕಾ ಅಥವಾ ತಿರುಪತಿಗಾಗಿ ತಲೆ ಬೋಳ್ಸ್ಕೋಬೇಕು?
ಚೇಚೆ, ನೀವು ದಂಪತಿಗಳು ನಮ್ಮ ಮನೆ ಪಾರ್ಟಿಗೆ ಬರ್ಬೇಕು.
ದಂಪತಿಗಳ? ಇಂಪಾಸಿಬಲ್. ನಾನು ನನ್ನ ಹೆಂಡತಿನ ಹೊರಗಡೆ ಎಲ್ಲೂ ಕರ್ಕೊಂಡು ಹೋಗೋದಿಲ್ಲ.
ಪರವಾಗಿಲ್ಲ ಸರ್, ನನ್ನ ಹೆಂಡತಿನೇ ನೋಡಕ್ ಅಷ್ಟೊಂದು ಚೆನ್ನಾಗಿಲ್ಲ.
ನನ್ನ ಹೆಂಡತಿ ನೋಡೋಕ್ ಚೆನ್ನಾಗಿಲ್ಲ ಅಂತನಾ?
ಚೇಚೆ, ನಾನು ಹೇಳಿದ್ದು ಆ ಅರ್ಥದಲ್ಲ ಸರ್.
ನೀವು ಯಾವ ಅರ್ಥದಲ್ಲೇ ಹೇಳಿ, ಇವತ್ತು ನಾನು ಬರೋಕ್ಕಾಗೋದಿಲ್ಲ. 7 ಗಂಟೆಗೆ ಅಶೋಕದಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಇದೆ, 9:30 ತಾಜ್ನಲ್ಲಿ ಡಿನ್ನರ್ ಇದೆ.
ಪ್ಲೀಸ್ ಸರ್, ದಯವಿಟ್ಟು ಹಾಗೆ ಹೇಳ್ಬೇಡಿ ಸರ್. ನಿಮ್ ಬಗ್ಗೆ ನಾನು ಹೆಂಡತಿ ಹತ್ರ ಬಹಳ ಹೇಳ್ಬಿಟ್ಟಿದ್ದೀನಿ ಸರ್. ನಿಮ್ಮ ನೋಡ್ಲೇಬೇಕು ಅಂತ ಹಠ ಹಿಡ್ದಿದ್ದಾಳೆ. ಸಾಲದಕ್ಕೆ ಅಂತ ಇಡೀ ಸ್ಟಾಫ್ನೆಲ್ಲ ಇನ್ವೈಟ್ ಮಾಡಿದೀನಿ. ಇಷ್ಟು ದೊಡ್ಡ ಕಂಪ್ನಿಗೆ MD ಆಗಿರೋ ನೀವು ಒಂದ್ಸಲ ನಮ್ಮ ಮನೆಗೆ ಬಂದು ಹೋದ್ರೆ ನನಗೂ ಗೌರವ ಸಿಗುತ್ತೆ, ಸುತ್ತಮುತ್ತ ನನ್ನ ವ್ಯಾಲ್ಯೂ ಕೂಡ ಹೆಚ್ಚಾಗುತ್ತೆ. ಅದು ಅಲ್ಲದೆ you are most lucky person sir. ನೀವು ಬಂದು ಒಂದ್ಸಲ ಆಶೀರ್ವಾದ ಮಾಡಿದ್ರೆ ಅದಕ್ಕಿಂತ ಭಾಗ್ಯ ಏನೇನಿದೆ ಹೇಳಿ ಸರ್. ಪ್ಲೀಸ್ ಸರ್, ಸರ್ ದಯವಿಟ್ಟು ಹೇಳಿ sir, please.
ನೀವಿಷ್ಟು ಹೇಳಿದ್ಮೇಲೆ ನಾನು ಒಂದು ಫೋನ್ ಮಾಡಿ ನಮ್ಮ ಪ್ರೋಗ್ರಾಮ್ ಏನಾದ್ರು ಚೇಂಜ್ ಮಾಡೋಕ್ಕಾಗುತ್ತೋ ಅಂತ ನೋಡ್ತೀನಿ. ನೀವು ಒಂದು 10 ನಿಮಿಷ ಬಿಟ್ಟು ಬನ್ನಿ.
Thank you sir.
10 ನಿಮಿಷ ಬಿಟ್ಟು ಬನ್ನಿ ಅಂದೆ.
ನಮ್ಮ ಕಾರ್ಯಕ್ರಮಗಳು ಕೇವಲ ಮೀಟಿಂಗ್ ಇಟ್ಕೊಂಡು ಭಾಷಣ ಮಾಡೋಕೆ ಸೀಮಿತ ಆಗ್ಬಾರ್ದು. ನಮ್ ಲೇಡೀಸ್ ಕ್ಲಬ್ಗೆ ಮೆಂಬರ್ ಆಗಿರೋ ಪ್ರತಿಯೊಬ್ರು ಸೀತಾ ಮಾತೆ ಅಹಲ್ಯೆ ತೋರಿದ ದಾರಿಯಲ್ಲಿ ನಡೆದು ಹೆಣ್ಣಿನ ಹಿರಿಮೆಯನ್ನ ಸಾಧಿಸಿ ತೋರಿಸ್ಬೇಕು. ಒಂದು ಹೆಣ್ಣಿಗೆ ಮುತ್ತೈದೆತನ ಕೊಟ್ಟಿರೋ ಗಂಡನ ಸೇವೆಯೇ ನಮ್ಮ ಜೀವನದ ಗುರಿಯಾಗಿರ್ಬೇಕು. ಗಂಡನ ಅರ್ಥ ಮಾಡ್ಕೊಂಡು ಹೊಂದ್ಕೊಂಡು ಅವ್ರಿಗೆ ಸಂತೋಷ ಕೊಟ್ಟು ನಮ್ಮ ಜೀವನನ ಸಾರ್ಥಕ ಪಡಿಸ್ಕೋಬೇಕು. ಮೇಡಮ್, ನಿಮ್ಮ ಯಜಮಾನಿಂದ ಫೋನ್ ಬಂದಿದೆ. ನೋಡಿದ್ರಾ, ನಮ್ ಯಜಮಾನ್ರು ನನ್ ಬಿಟ್ಟು ಒಂದು ನಿಮಿಷನೂ ಇರಲ್ಲ ಅಂತಾರೆ. ನನ್ ದೇವರು ಲೈನಲ್ಲಿದ್ದಾರೆ, ಈಗ ಬಂದ್ಬಿಟ್ಟೆ. ನೋಡಿದ್ರ ಗಂಡ ಅಂದ್ರೆ ಎಷ್ಟೊಂದ್ ಪ್ರೀತಿ.
ಹಲೋ, ಯಾಕೀಗ ಫೋನ್ ಮಾಡಿದ್ದು? ಆಫೀಸ್ನಲ್ಲಿ ಹೊತ್ತೋಗ್ಲಿಲ್ವಾ?
ಕೋಪ ಮಾಡ್ಕೋಬೇಡ ಭುವನ. ನಮ್ಮ ಆಫೀಸ್ನಲ್ಲಿ ಒಬ್ಬ ಸಬಾರ್ಡಿನೇಟ್ ಇದ್ದಾನೆ, ಅವನು ಬಹಳ ಹೆದರ್ಪುಕ್ಲ.
ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಯಂತ್ರ ಕಟ್ಸ್ಕೊಳಕ್ ಹೇಳಿ. ಅದಕ್ಕೆ ಯಾಕೆ ನನಗ್ ಫೋನ್ ಮಾಡಿ ಡಿಸ್ಟರ್ಬ್ ಮಾಡ್ತೀರಾ?
ಅದಕ್ಕೆಲ್ಲ ಭುವನ, ಅದೇ ಇವತ್ತು ಅವನ ವೆಡ್ಡಿಂಗ್ ಆನಿವರ್ಸರಿ, ಹೆಂಡತಿ ಸಮೇತ ಬಾ ಅಂತ ಹೇಳ್ದ.
Come to the point. ಆ ಥರ ನಾನು ಎಲ್ಲಿಗೂ ಬರಲ್ಲ ಅಂತ ನಿಮಗ್ ಗೊತ್ತಿದೆ ತಾನೇ?
ಅದೇ ಅವನಿಗೆ ಹೇಳ್ದೆ, ನನ್ನ ಹೆಂಡತಿ ತುಂಬಾ ಬಿಸಿನಪ್ಪ, ಸೋಷಿಯಲ್ ಸರ್ವಿಸ್ ಅದು ಇದು ಅಂತ ಇರ್ತಾಳೆ, ಇಂಥ ಸಣ್ಣ ಪುಟ್ಟ ಕಾರ್ಯಕ್ರಮಗೆಲ್ಲ ಬರೋದಿಲ್ಲ.
ಓ ಹಾಗಂದ್ರ? ಹೋಗ್ಲಿ, ಅಪರೂಪಕ್ಕೊಂದ್ಸಲ ಸಬಾರ್ಡಿನೇಟ್ನ ತೃಪ್ತಿ ಪಡಿಸಿದ್ರೆ ತಪ್ಪೇನಿಲ್ಲ. ಆದ್ರೆ ಅರ್ಧ ಗಂಟೆ ಹೋಗ್ಬಿಟ್ ಬನ್ನಿ.
Thank you, thank you Bhuvana, ನೀನ್ ತುಂಬಾ ಒಳ್ಳೆಯವಳು, ನಿನ್ನಂತ ಹೆಂಡತಿ ಸಿಕ್ಕೋನು ಬಹಳ ಧನ್ಯ.
ಸಾಕ್ ನಿಲ್ಸಿ, ನಾನೇನ್ ಸೈಕಲ್ ಟ್ಯೂಬ್ ಅಲ್ಲ ಬ್ಲೋ ಹೊಡಿಯೋಕೆ. ಫೋನ್ ಕೆಳಗಿಡಿ.
ಆಗಲ್ಲ
ಕರೆದ್ರ
ಆ ಇಡಿಯಟ್ನ ಕಳ್ಸು,
ಆ ನೇಮ್ನವ್ರು ನಮ್ಮ ಆಫೀಸಲ್ಲಿ ಬಹಳ ಜನ ಅವ್ರು, ಯಾರನ್ನ ಕರೀಲಿ ಸರ್?
ಆ ಶಿವರಾಮನ್ ಕಳ್ಸಯ್ಯ.
Yes sir.
ನೀನ್ ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ನನ್ನ ಎಲ್ಲಾ ಪ್ರೋಗ್ರಾಮ್ ಪೋಸ್ಟ್ಪೋನ್ ಮಾಡಿ ನಿಮ್ ಮನೆಗೆ ಬರ್ತಾ ಇದ್ದೀನಿ.
Thank you sir, thank you.
ಅದ್ರ ಒಂದು ಕಂಡೀಷನ್, ಅರ್ಧ ಗಂಟೆ ನನ್ನ ಕಳ್ಸ್ಕೊಟ್ಬಿಡ್ಬೇಕು.
ಗೊತ್ತು ಸರ್, ಇಲ್ಲಾಂದ್ರೆ ಮನೆ ಗೇಟ್ ಮುಚ್ಚಿಬಿಡ್ತಾರೆ.
ನಿನಗೆ ಗೊತ್ತು.
ಅಲ್ಲ ಸರ್, ನಮ್ಮನೆ ಗೇಟು ಬಾಗಿಲು ಓನರ್ ಮುಚ್ಚಿಬಿಡ್ತಾರೆ.
ಆಮೇಲೆ ಇದೊಂದು ಸಲ ಬರ್ತಾ ಇದ್ದೀನಿ, ಆಮೇಲೆ ಹೆಂಡತಿ ಸೀಮಂತ, ಮಗು ನಾಮಕರಣ, ಮಗು ಕಿವಿ ಚುಚ್ಚೋದು ಅಂತ ಕರೆದ್ರೆ ಇದ್ರೆ ನಿನ್ನ ಸೀಟ್ ಹರಿದಾಗ್ಬಿಡ್ತೀನಿ.
ಶಿವರಾಮು, ಪಾರ್ಟಿ ತುಂಬಾ ಸಿಂಪಲ್ ಆಗಿದೆ.
ಅದ್ ಸರಿ, ಶೋಭಾ ಗಿರಿಜೆಲ್ಲ ಯಾಕೆ ಬರ್ಲಿಲ್ಲ?
ಅವ್ರ ತಾಯಿಗೆ ಮೈ ಹುಷಾರಿಲ್ವಂತೆ, ಕಂಗ್ರಾಚುಲೇಷನ್ ಹೇಳ್ಬಿಡಿ ಅಂದ್ರು. ಶಿವರಾಮು, ಪ್ರತಿ ವರ್ಷ ಹೀಗೆ ಪಾರ್ಟಿ ಕೊಡ್ತಾ ಇರಪ್ಪ.
ಅಂದ್ರೆ ಪ್ರತಿ ವರ್ಷನೂ ಒಂದೊಂದು ಮದುವೆ ಮಾಡ್ಕೊಂತೀರಾ?
ಹ್ಯಾಪಿಯಾಗಿ ಇನ್ನೊಂದ್ ಗಂಟೆ ಇರೋಣ ಅಂತಿದ್ವಿ, ಬಟ್ ಬುಲ್ಡಾಗ್ ಬೇರೆ ಬರಕ್ ಹೇಳ್ಬಿಟ್ಟಿದ್ಯಾ?
ಹೌದಪ್ಪ, ತುಂಬಾ ಭಯ ಆಗ್ತಾ ಇದೆ. ಆ ಬುಲ್ಡಾಗ್ ಬಂದ್ರೆ ತುಂಬಾ ತಲೆ ತಿಂತಾನೆ. ಅಮ್ಮ ಅವ್ರೆ, ತಿಂಡಿ ಬಾರಿ ಸಂದಾಗೈತೆ. ಈ ಸ್ವೀಟು ಖಾರ ಲೈಫಲ್ಲಿ ವೈಫ್ ಅಂಡ್ ಹಸ್ಬೆಂಡ್ ಇದ್ದಂಗೆ. ಎಂಟಿ ಖಾರವಾಗಿದ್ದಾಗ ಗಂಡ ಸಿಹಿ ಮಾಡ್ಬೇಕು, ಗಂಡ ಖಾರವಾಗಿದ್ದಾಗ ಎಂಟಿ ಸಿಹಿ ಮಾಡ್ಬೇಕು. ಹಂಗೆ ನೀವಿಬ್ರು ಲೈಫ್ ಲಾಂಗ್ ಸ್ವೀಟು ಖಾರ ಇದ್ದಂಗೆ ಇದ್ದು ಬಿಡಿ. ಬುಲ್ಡಾಗ್ ಬರೋ ಹೊತ್ತಾಯ್ತು. All the best, don't waste.
ಏನ ಕಿಸಿತಾ ಇದೆಯಾ?
ನಡಿ.
ಓಕೆ, ಬರಲ್ಲ, ಇಲ್ಲ ಇಡಿ, ಇಲ್ಲ ಇಡಿ. ಏನು ಮಕ ನೋಡ್ತಾ ಎತ್ತೆ ಇದೆಯಲ್ಲ, ಎತ್ತೆ ಅಂದ್ರೆ ನಡಿ, ನಾನು ಬಂದೆ.
ನಮಸ್ಕಾರ ಸರ್. ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಕೂತ್ಕೊಳ್ಳಿ. ಲಕ್ಷ್ಮಿ, ಏ ಲಕ್ಷ್ಮಿ, ಏನೋ ಬಡವ್ರ ಮನೆ.
ಪರವಾಗಿಲ್ಲ ಕಣಯ್ಯ, not bad.
ಕತ್ತೆ ಬಾರ ಬೇಗ.
ಯಾರನ್ನು ಕರೀತಿದ್ಯಾ?
ನಮ್ಮ ಮನೆಯವ್ರನ್ನ ಸರ್.
ಮನೆಯವ್ರಂದ್ರೆ?
ನನ್ನ ಹೆಂಡ್ತಿನ.
ಹೆಂಡ್ತಿನ?
ಹಾ.
It's all right, it's all right. Congratulations on your wedding anniversary and many happy returns. All the best.
ತಗೊಳ್ಳೆ. ಲೈ, ಇವ್ರು ಯಾರು ಗೊತ್ತಾನೆ? ನಮ್ಮ MD.
O, bulldog ಅಂತಿದ್ರಲ್ಲ ಇವ್ರೇನಾ?
ಏನೇ ಶಿವರಾಮ? ಅಲ್ಲಯ್ಯ, ಒಂದು ಸಲ ನಿಮ್ ಮನೆಗೆ ಬಂದ್ರೆ ಅಕ್ಕಪಕ್ಕದವರು ಗೌರವ ಕೊಡ್ತಾರೆ, ಸುತ್ತಮುತ್ತ ನಿನ್ನ ವ್ಯಾಲ್ಯೂ ಹೆಚ್ಚಾಗುತ್ತೆ. ನೀವು ಬಹಳ ಲಕ್ಕಿ, ಬಂದು ಆಶೀರ್ವಾದ ಮಾಡಿ ಹಾಗೆ ಹೀಗೆ ಅಂತ ನನ್ನ ಎದುರು ಹೇಳಿ ಇಲ್ಲಿ ಬಂದ್ರೆ ಬುಲ್ಡಾಗ್ ಅಂತ ಹೇಳಿದ್ದೀಯಾ?
ಸಾರಿ ಸರ್. ಇಲ್ಲ ಮುದವಿ, ನಾನು ಮರ್ಯಾದೆಲ್ಲ ಕಳಾಕ್ಬಿಟ್ಟಿಲ್ಲ ನಿನ್ನ. ಇರು, ನೀನ್ ಆಮೇಲೆ ವಿಚಾರಿಸ್ಕೊಂತೀನಿ. ಹೋಗಿ ಅವನಿಗೆ. ಇಲ್ಲ, ಏನೋ ಹೋಗೋ ತಕ್ಷಣ ಹೊಂಟ್ಬಿಟ್ಟೆ. ಹೋಗಿ ಸ್ವೀಟ್ ಹೋಗ್ಯಾ. Sorry sir.
Shivarama, this is too much.
Sorry sir, ಇನ್ನೊಂದ್ಸಲ ನನ್ನ ಹೆಂಡತಿ ತಪ್ಪು ಮಾಡ್ದಾಗೆ ನಾನು ನೋಡ್ಕೊಂತೀನಿ.
ಅದಲ್ಲಯ್ಯ ನಾನು ಹೇಳ್ತಿರೋದು, ಈ ರೀತಿ ಹೆಂಡತಿ ಜೋರ್ ಮಾಡೋದಾ?
ಏನ್ ಸರ್ ನೀವು, ನಿಮ್ ಮುಂದೆ ಇದೆಲ್ಲ ಯಾವ ಮಹಾಜೋರು ಸರ್? ನಥಿಂಗ್. ಏಯ್ ಇಡ ಇಲ್ಲ, ಸ್ವೀಟ್ ತೊಗೊಳ್ಳಿ ಸರ್. I ಏನು ನಿಂತ್ಬಿಟ್ಟೆ? ಸೀರೆ ಎತ್ಕೊಂಡ್ ತೋರ್ಸ ಹೋಗಿ ಅವಳಿಗೆ.
ಶಿವರಾಮ.
ಅಲ್ಲ ಸರ್, ಇವತ್ತು ವೆಡ್ಡಿಂಗ್ ಆನಿವರ್ಸರಿ ಅಂತ ಒಂದ್ ಸೀರೆ ತಕ್ಕೊಟ್ಟಿದೆ, ಅದನ್ನ ಎತ್ಕೊಂಬಂದ್ ತೋರ್ಸಿ ಅಂದ್ರೆ ಇವಳು ಇಲ್ಲೇ ಸೀರೆ ತಕ್ಕೋಗ.
ಪರವಾಗಿಲ್ಲ ಕಣಯ್ಯ,
ನೀವು ತಗೊಳ್ಳಿ ಸರ್.
ನಿನ್ನೆ ಸೆಲೆಕ್ಷನ್ ಏನಮ್ಮ?
ಇಲ್ಲ, ಎಲ್ಲ ನನ್ ಗಂಡನ್ ಸೆಲೆಕ್ಷನ್.
ಓ I C. ಪರವಾಗಿಲ್ಲ ಕಣಯ್ಯ, ಚೆನ್ನಾಗಿದೆ. ಯಾಕಂದ್ರೆ ತಯಾರಾಗಿದ್ದವರಿಗೆ ಡಾರ್ಕ್ ಸೀರೆ ಯಾವತ್ತು ಚೆನ್ನಾಗಿ ಒಪ್ಪುತ್ತೆ.
ಏನ್ ಸರ್ ನೀವು ಇವಳು ಹೋಗಿ ಹೋಗಿ ಫೇರ್ ಅಂತೀರಲ್ಲ? ಏನ ನೀನ್ ಫೇರ್ ಆಗಿದ್ಯಾ?
ಇಲ್ಲ, ನನ್ ಕಾಗೆಗಿಂತ ಕಪ್ಪು.
ಏನಮ್ಮ ನೀನು ಅವನ ರಾಗಕ್ಕೆ ತಾಳ ಹಾಕ್ತಿದ್ಯಾ? ಕನ್ನಡಿಯಲ್ಲಿ ಮುಖ ನೋಡ್ಕೊಂಡಿಲ್ವಾ? ಎಷ್ಟು ಫೇರ್ ಆಗಿದೆ ನೋಡಿಲ್ವಾ?
ಕನ್ನಡಿ ನನ್ ಮುಖ ಹ್ಯಾಕ್ ಕಾಣುತ್ತೆ ಅನ್ನೋದು ಮುಖ್ಯ ಅಲ್ಲ, ನನ್ ಗಂಡನ್ ಕಣ್ಣಿಗೆ ನಾನ್ ಹ್ಯಾಕ್ ಕಾಣ್ತೀನಿ ಅನ್ನೋದೇ ಮುಖ್ಯ.
ಆಹಾ, ಧನ್ಯ ಕಣಮ್ಮ ನೀನು, ನೀನೇ ಧನ್ಯ. ಬಹಳ ಲಕ್ಕಿ ಕಣಪ್ಪ ಶಿವರಾಮ, ನಾನ್ ಬರ್ತೀನಪ್ಪ.
Sir sweet sir, sir ನೋಡು, ನಮ್ಮ MD ನಮ್ಮ ಸ್ವೀಟ್ ಕೂಡ ತಿಂದಿರೋ ಮಾಡ್ಬಿಟ್ಟಲ್ಲ. ಎತ್ತ ಇನ್ನಲ್ಲ, ಎತ್ತೆ ಅಂದ್ರೆ ಹೋಗಿ ಅವಳಿಗೆ.
ಶಿವಮ್ ಹೆಂಡತಿನ ಹೇಗೆ ಇಟ್ಕೊಂಡಿದ್ದಾನೆ, ಅವ್ನು ನೋಡಿದ್ರೆ ಹಾಗೆ ಹೆದ್ರು ಸಾಯ್ತಾಳೆ.
ಸುಮ್ಮನೆ ಹೇಳ್ಬಾರ್ದು, ನಮ್ ಶಿವರಾಮು ಅಂದ್ರೆ ಶಿವರಾಮುನೇ. ಅವನ ಹೆಂಡತಿನ ಸಖತ್ ಕಂಟ್ರೋಲ್ ಇಟ್ಟಿದ್ದಾನೆ.
ಬಿಡ್ರಯ್ಯ, ನಮ್ MD ಅವ್ರ ಮುಂದೆ ಇದೆಲ್ಲ ಜುಜುಬಿ. ಹೌದು, ಆಫೀಸ್ ನಲ್ಲಿ ನಮ್ಮನ್ನ ಹ್ಯಾಕ್ ಕಂಟ್ರೋಲ್ ನಲ್ಲಿ ಇಟ್ಕೊಂಡಿದ್ರು, ಅದಕ್ಕಿಂತ ಹೆಚ್ಚಾಗಿ ಮನೆಯಲ್ಲಿ ಅವ್ರ ಹೆಂಡತಿನ ಕಂಟ್ರೋಲ್ ನಲ್ಲಿ ಇಟ್ಕೊಂಡಿದ್ದಾರೆ.
ಇನ್ನು ಅವ್ರದ್ದು ಹೇಳು, ನಾನು ಒಪ್ಕೋತೀನಿ.
ನಿನ್ ವಿಷಯ ನಮಗ್ ಗೊತ್ತಿಲ್ಲನಯ್ಯ.
ಶಿವರಾಮ್, ಸಾಯಂಕಾಲ 5 ಗಂಟೆಗೆ ಆಫೀಸ್ ಬಿಟ್ಟು ಮನೆಗೆ ಹೋಗೋಕ್ ಮುಂಚೆ ನನ್ನನ್ನು ನೋಡೇ ಹೋಗ್ಬೇಕು.
ಆಗ್ಲಿ ಸರ್. ಸಂಜೆ ಆಫೀಸ್ ಮುಗಿದ್ಮೇಲೆ ನನ್ನನ್ನು ಯಾಕೆ ಮೀಟ್ ಮಾಡಕ್ ಹೇಳಿದ್ರು? ನಾನೇ ತಪ್ಪು ಮಾಡಿದೆ.
ಸ್ಟೇಟ್ಮೆಂಟ್ ಪ್ರಿಪೇರ್ ಮಾಡಿದ್ಯಾ ಶಿವರಾಮು?
ಇನ್ನೂ 2 ದಿನ ಆಗುತ್ತೆ.
ಅದಕ್ಕೆ ಕರೆದಿದ್ದಾರೆ. ನಿನ್ನ ಹಿಂಡಿ ಹಿಪ್ಪೆಕಾಯಿ ಮಾಡ್ಬಿಡ್ತಾರೆ. ಆ ದೇವರೇ ಕಾಪಾಡ್ಬೇಕು.
ಅಯ್ಯೋ
ಏನಾಗುತ್ತೋ ಏನೋ.
ಅಯ್ಯೋ ದೇವ್ರೇ. ಸರ್, ನನ್ನನ್ನು ಯಾಕೆ ಸರ್ ಇಲ್ಲಿ ಕರ್ಕೊಂಬಂದ್ರೆ?
ಅಲ್ಸೂರ್ ಲೇಕಲ್ಲಿ ತಳ್ಳೋಕೆ.
ಅಯ್ಯೋ ಸರ್, ಸರ್ ನಾನೇ ಸರ್ ತಪ್ಪು ಮಾಡಿದೆ ಸರ್. ನಾನು ಮದುವೆ ಆಗಿ ಇನ್ನೂ ವಂಶೋದ್ಧಾರಕನೇ ಆಗಿಲ್ಲ sir.
Get in, get in,
Sir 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 please sir.
ಹೊರಡಿ. ಒಂದು ಮುಖ್ಯವಾದ ವಿಷಯ ಇನ್ಕ್ವೈರ್ ಮಾಡೋಕೆ ನಾನು ನಿನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದೀನಿ. ಮುಚ್ಚುಮರೆ ಇಲ್ಲದೆ ಹೇಳಬೇಕು, ಇಲ್ಲ ಅಂದ್ರೆ
ಗೊತ್ತು ಸರ್, ಸೀಟ್ ಅರ್ಧ ಹಾಕ್ಬಿಡ್ತೀರಾ?
ನಿನ್ನೆ ನಾನು ನಿಮ್ಮ ಮನೆಗೆ ಬಂದಾಗ ನೀನ್ ನಿನ್ನ ಹೆಂಡತಿನ ಬೈದಿದ್ದು, ಜೋರ್ ಮಾಡಿದ್ದು ಎಲ್ಲ ಸೆಟಪ್ ನಾಟಕ ತಾನೆ?
ಇಲ್ಲ ಸರ್, ಸತ್ಯನೂ ನಾಟಕ ಅಲ್ಲ.
ಸುಳ್ಳು ಹೇಳಿದ್ರೆ ನಂಗೆ ಕೋಪ ಬರುತ್ತೆ.
ಇಲ್ಲ ಸರ್, ಪ್ರತಿದಿನ ನಮ್ಮ ಮನೇಲಿ ಏನ್ ನಡೀತೋ ಅದನ್ನೇ ನೀವು ನೋಡಿದ್ದು.
ಹೌದಾ?
ಹಾ,
ಹಾಗಾದ್ರೆ ನೀನ್ ನಿನ್ನ ಹೆಂಡತಿಗೆ ಏನಂತಾರ ಅದಕ್ಕೆ ಹೆದರಲ್ವಾ?
ಛೇ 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 ಛೇ, ನಾನೇ ಹೆಣ್ಪಗಡ ಹಸ್ಬೆಂಡ ಸರ್. ಮೀಸೆ ಹೊತ್ತಿರೋ ಗಂಡ್ಸು. ನನ್ನ ಹೆಂಡತಿ ಕೂತ್ಕೊ ಅಂದ್ರೆ ಕೂತ್ಕೋತಾಳೆ, ನಿಂತ್ಕೊ ಅಂದ್ರೆ ನಿಂತ್ಕೋತಾಳೆ, ಮಲ್ಕೋ ಅಂದ್ರೆ
ಮುಂದೆ ಹೇಳ್ಬೇಡ, ಸಾಕು. ನೀನ್ ನನಗೆ ಆತ್ಮೀಯ ಅಂತ ನಿನ್ನ ಹತ್ರ ಹೇಳ್ತಾ ಇದ್ದೀನಿ, ಯಾರಿಗೂ ಹೇಳೋದಿಲ್ಲ ಅಂತ ಮಾತು ಕೊಡು.
ನಮ್ಮ ಅಪ್ರಾಣಿಗೂ ಹೇಳಲ್ಲ ಸರ್. ಅದೇನ್ ಹೇಳಿ
ನಿಮ್ಮ ಮನೆಯಲ್ಲಿ ನೀನು ನಿನ್ನ ಹೆಂಡತಿ ಹೇಗಿದ್ದೀರೋ ಅದಕ್ಕೆ ತದ್ವಿರುದ್ಧವಾಗಿ ಕಲ್ಪನೆ ಮಾಡ್ಕೋ, ಜಸ್ಟ್ ಆಪೋಸಿಟ್ ನಮ್ಮ ಮನೆ ಪರಿಸ್ಥಿತಿಯಪ್ಪ.
ಸರ್? ನನ್ ಕೈಲಿ ನಂಬಕ್ಕೆ ಆಗ್ತಿಲ್ವಲ್ಲ ಸರ್. ಅಲ್ಲ ಸರ್, ರಿಂಗ್ ಮಾಸ್ಟರ್ ತರ ಇಡೀ ಆಫೀಸ್ ಸ್ಟಾಫ್ ನ ಗುರುವಾಡ್ಸೋ ಬಾಸ್ ನೀವು. ನೀವು ಆಶ್ಚರ್ಯ ಸರ್. ಸರ್, ಹಾಗಾದ್ರೆ ನೀವು ಮನೆಯಲ್ಲಿ ಬೀದಿಲಿ ಹುಲಿನಾ?
ಇಲ್ಲಿನೂ ಅಲ್ಲಪ್ಪ, ಏನಂತಾರ ಅದಕ್ಕೆ, ಸುಂಡಿಲಿ ಸುಂಡಿಲಿ ಅಂದ್ರೂ ತಪ್ಪಿಲ್ಲ. ಅದು ಹೇಗೆ ನಿನ್ನ ಹೆಂಡತಿ ನಿನ್ ಕಂಟ್ರೋಲಲ್ಲಿ ಇಟ್ಕೊಂಡ್ಯೋ?
ಅದೊಂದು ದೊಡ್ಡ ಕತೆ ಸರ್. ನೋಡಿ ಸರ್, ಈ ಮದುವೆ ಆದ 6 ತಿಂಗಳಿದೆಯಲ್ಲ ಗಂಡಸರಿಗೆ ಪ್ರೊವಿಷನರಿ ಪೀರಿಯಡ್ ಇದ್ದಾಗೆ. ಫಸ್ಟ್ ನೈಟ್ ಇದೆಯಲ್ಲ ಮೊದಲನೇ ರಾತ್ರಿ, ಅದು ಮಾತ್ರ ಪಬ್ಲಿಕ್ ಎಕ್ಸಾಮಿನೇಷನ್ ಬಹಳ ಅಚೀವಾಗಿರ್ಬೇಕು.
ಏನೇ ಅಂತ ವಿಶೇಷ ನಡೆಯುತ್ತೆ?
ಹೌದು ಸರ್, ಇದೇ ನಿಂಗೆ ಕೇಳ್ತಾ ಇದ್ದೀರಾ, ಬಹಳ ಎದೋತ ನಡೆದೋಗುತ್ತೆ. ಈಗ ನಿಮ್ ಫಸ್ಟ್ ನೈಟ್ ಇದೆಯಲ್ಲ, ಅದು ಹೇಗೆ ನಡೀತು ಅಂತ ಸ್ವಲ್ಪ ಹೇಳಿ.
ನಾನಪ್ಪ
ನೋಡಿದ್ರ ಸರ್, ಎಷ್ಟು ವ್ಯತ್ಯಾಸ ಇದೆ ನಿಮಗೂ ನಮಗೂ. ಸರ್, ನೀವು ಮಾತ್ರ ಅಲ್ಲ ಸರ್, ತುಂಬಾ ಜನ ಮುಟ್ಟಾಡ್ರಾಗದೆ ಈ ಮೊದಲನೇ ರಾತ್ರಿಲಿ. ಸರ್, ಫಸ್ಟ್ ನೈಟ್ ಅಂದ್ರೆ ಏನ್ ಗೊತ್ತಾ ಸರ್?
ಏನು?
ಪ್ರತಿಯೊಬ್ಬ ಗಂಡಸು ತನ್ನ ಅಧಿಕಾರ ಹಕ್ಕುಗಳನ್ನ ಕಾದಿರಿಸ್ಕೊಂತ ರಾತ್ರಿ. ಅವತ್ತು ಒಂದಿನ ಬಿಗಿಯಾಗಿದ್ದು ಬಿಟ್ರೆ ಸಾಕು, ಲೈಫ್ ಲಾಂಗ್ ಹೆಂಡತಿ ಜುಟ್ಟ ಹಾಗೆ ಕೈಯಲ್ಲಿ ಹಿಡಿದಿಟ್ಕೊಂಡಿರ್ಬೋದು ಸರ್. ಹೆಂಡತಿ ಅಂದ್ರೆ ಒಂದು ಕುದುರೆ ಇದ್ದಾಗೆ. ಅದಕ್ಕೆ ಲಗಾಮ್ ಹಾಕ್ಲಿಲ್ಲ, ಅದ್ರ ಮೇಲೆ ನೀವು ಸವಾರಿನೂ ಮಾಡಕ್ ಹೋಗಲ್ಲ, ಕಂಟ್ರೋಲ್ಗೂ ಸಿಗಲ್ಲ.
ಪಾಯಿಂಟ್ ನಂಬರ್ 1, ನಿಮಗ್ ಸಂಬಳ ಬರ್ತಿದ್ದಾಗೆ ಏನ್ ಮಾಡ್ತೀರಾ?
ಸಂಬಳನ ಒಂದು ಕವರ್ನಲ್ಲಿ ಹಾಕಿ ಸೀಲ್ ಮಾಡಿ ಅವಳ ಕೈಗೆ ಹೋಗಿ ಕೊಡ್ತೀನಿ. ಅವಳು 200 ರೂಪಾಯಿ ನನಗೆ ಪಾಕೆಟ್ ಮನಿ ಕೊಡ್ತಾಳೆ.
ಓ ಸರ್, ಎಂತ ಸಿನ್ಸಿಯರ್ ಗಂಡ ಸರ್ ನೀವು. ಎಲ್ಲಿ ಸರ್ ನಿಮ್ ಪಾದ?
ಸುಮ್ಮನಿರಪ್ಪ.
ಮತ್ತಿನ್ನೇನ್ ಸರ್? ಅಲ್ಲ ಸರ್, ಗಾದೆನೇ ಇದೆ, ಹೆಂಗಸರು ವಯಸ್ಸು ಕೇಳಬಾರ್ದು, ಗಂಡಸರು ಸಂಬಳ ಕೇಳಬಾರ್ದು ಅಂತ. ಅಂತದ್ರಲ್ಲಿ ಒಂದು ಸಂಬಳನ ಕವರ್ ಕೂಡ ಹರಿದೆ ಹಾಗೇ ತಗೊಂಡ ನೀವ್ ಹೆಂಡತಿ ಕೈಲಿ ಕೊಡ್ತೀರಲ್ಲ. ಅಯ್ಯ, ಏನ್ ಹೇಳಿ ಸರ್.
ಅದಕ್ಕೇನಪ್ಪ ನಿನ್ನನ್ನು ಇಲ್ಲಿ ಕರ್ಕೊಂಡ್ ಬಂದಿದ್ದು. ಈಗ ನಾನು ಏನ್ ಮಾಡ್ಬೇಕು?
ನಾಳೆ 5 ಗಂಟೆ ಮನೆಗೆ ಬರ್ತೀನಿ.
ಯಾರ ಮನೆಗೆ?
ನಿಮ್ ಮನೆಗೆ.
ಅಯ್ಯಯ್ಯೋ,
ಈಗ ಬನ್ನಿ ಸರ್, ಹೇಳ್ತೀನಿ. ಸರ್ ಸೈನ್ ಮಾಡಿ. ಇದೇನ್ ಸರ್, ನಾವು ನಿಮ್ಮನೆಗೆ ತಾನೇ ಹೋಗ್ತಾ ಇದೀವಿ.
ಮನೆಯಿಂದ ಯಾವ ಟೈಮಿಗೆ ಆಚೆ ಹೋಗ್ತೀನಿ, ಮನೆಗೆ ಯಾವ ಟೈಮಿಗೆ ಬರ್ತೀನಿ ಅದನ್ನೆಲ್ಲ ಬರ್ದಿಡೋ ರಿಜಿಸ್ಟರ್ ಅಪ್ಪ. ಎಲ್ಲ ನನ್ನ ಹೆಂಡತಿ ಉಸ್ತುವಾರಿ.
ಸರ್, ನಿಮಗೆ ಎಕ್ಸ್ರೇ ತೆಗೆದು ನೋಡಿದ್ರೆ ಖಂಡಿತವಾಗ್ಲೂ ನಿಮ್ ಬೆನ್ನಲ್ಲಿ ಒಂದು ಮೂಳೆ ಕೂಡ ಇರೋದಿಲ್ಲ. ಹಾ,
ಅವರು ನನ್ನ ಹೆಂಡತಿ ಚಿಕ್ಕಪ್ಪ, ನನ್ನ ಮಾವ.
ಬಾ ಪುರುಷೋತ್ತಮ, ಪಕ್ಕದಲ್ಲಿರೋರು ಯಾರು?
ಇವರು ನಮ್ಮ ಆಫೀಸ್ ಅಕೌಂಟೆಂಟ್ ಶಿವರಾಮ್ ಅಂತ.
ನಮಸ್ಕಾರ ಸರ್.
ನಮಸ್ಕಾರ.
ಏನ್ರಿ ಅದು ಗಲಾಟೆ? ಹೊಯ್ತಿಸ್ತಲೋ
ಇದೇನಮ್ಮ ಹೀಗೆ ಕೇಳ್ತಿದೀಯಾ? ನಿನ್ ಗಂಡ ಪುರುಷೋತ್ತಮ ಅಲ್ಲೇನಮ್ಮ?
ಅಷ್ಟು ಗೊತ್ತಾಗಲ್ವ ನನಗೆ? ಪಕ್ಕದಲ್ಲಿ ನಿಂತಿರೋರು ಯಾರು ಅಂತ ಕೇಳಿದ್ದು.
ಇವರು ಶಿವರಾಮ್ ಅಂತ. ಸ್ವಲ್ಪ ಆಫೀಸ್ ವಿಷಯ ಡಿಸ್ಕಸ್ ಮಾಡೋದಿತ್ತು, ಅದಕ್ಕೆ ನಾನು ಅವರನ್ನು ಕರ್ಕೊಂಡ್ ಬಂದೆ.
ಆಫೀಸ್ನಲ್ಲಿ ಕೆಲಸ ಮಾಡೋರ್ನ ಮನೆ ಕರ್ಕೊಂಡ್ ಬರ್ಬಾರ್ದು ಅಂತ ಗೊತ್ತಿಲ್ಲ ನಿಮ್ಗೆ? ಅದಿರ್ಲಿ, ಇವತ್ತು ಸ್ಯಾಲ್ರಿ ಡೇ, ಕವರ್ ತಗೊಂಡ್ ಮೇಲ್ ಬನ್ನಿ.
ಪುರುಷೋತ್ತಮ, ನೀ ಮೇಲ್ಗಡೆ ಹೋಗು, ನಾನು ಹೋಗಿ ಬಿಸಿನೀರ್ ಕಾಯ್ಸಕ್ಕೆ ಹೇಳ್ತೀನಿ.
ಯಾತಕ್ಕೆ?
ಕಾಫಿ ಮಾಡಕ್ಕೆ.
ಇದೇನ್ ಸರ್, ಈ ಮನೇಲಿ ನಿಮ್ ಹೆಂಡತಿ ಮಾತ್ರ ಅನ್ಕೊಂಡಿದ್ದೆ, ಎಲ್ರು ನಿಮ್ಮನ್ನ ಎದುರಿಸ್ತಾರೆ.
ಯಾತಕ್ಕೆ ಕೇಳ್ತೀಯಪ್ಪ, ನಮ್ಮನೆ ಬೆಕ್ಕು ಕೂಡ ನಾನು ನೋಡಿದ್ರೆ ಒಂದೊಂದ್ಸಲ ಗುರ್ರ ಅನ್ನುತ್ತೆ. ನೋಡಿದ್ಯಲ್ಲ?
ನೋಡ್ದೆ ಸರ್, ನೋಡ್ದೆ. ಇದಕ್ಕೆ ಸರಿಯಾದ ಒಂದ್ ಎರಡು ಟೆಕ್ನಿಕ್ ಯೂಸ್ ಮಾಡ್ಬೇಕು. ಈಗ ಹರಿದಿದ್ ಕವರ್ ನೋಡ್ತಿದ್ದ ಹಾಗೆ ನಿಮ್ ಹೆಂಡತಿ ನಿಮ್ಮ ಮೇಲೆ ಕಿರ್ಚಾಡ್ತಾರೆ, ಕೂಗಾಡ್ತಾರೆ, ಜಗಳನ ಹಾಗೆ ಬೆಳೆಸ್ಕೊಂಡು ಹೋಗಿ ಕೊನೆ ಕೈ ರೈಸ್ ಮಾಡಿ.
ಕೈ ರೈಸ್ ಮಾಡೋದ?
ಇದೇ ಸರ್ ನೀವು? ಸರ್, ನೀವು ನಮ್ಮ ಆಫೀಸರ್ ಬುಲ್ಡಾಗ್ ಅನ್ನೋದನ್ನ ಮರಿಬೇಡಿ. ಹಾಗೆ ಹಾಗೆ. ಈಗ ನೀವು ಕೋಪ ಮಾಡ್ಕೊಂಡು ಆಫೀಸರ್ ಫೈಲ್ ಎಸಿತಾ ಇದ್ರಲ್ಲ, ಸ್ಟುಪಿಡ್ ಇಡಿಯಟ್ ರಾಸ್ಕಲ್ ಅಂತ, ಹಾಗೆ ಅದನ್ನೆಲ್ಲ ಜ್ಞಾಪಿಸ್ಕೊಳ್ಳಿ, ಧೈರ್ಯ ತಂದ್ಕೊಳ್ಳಿ. Come on sir, be quick, come on, ಮೆಟ್ಲಿದೆ, ಓಡಿ ಓಡಿ. ಅದು ಇದ್ಯಾಕೆ ಸರ್?
ಪಾಪ ಅವಳು ನೊಂದ್ಕೊಂಡ್ರೆ?
ಸರ್, ಈಗೆಲ್ಲ ಅದೇ ನಮ್ಮ ಎಡವ ಟೆಕ್ನಿಕ್ ಪ್ರಯೋಜನ ಬರಲ್ಲ. ಇದೇ ಟರ್ನಿಂಗ್ ಪಾಯಿಂಟ್, ಜ್ಞಾಪಿಸ್ಕೊಳ್ಳಿ sir. Office bulldog, bulldog, office office, ಅದು ಕಮಾನ್, ರೆಡಿ ಸರ್, ಓಡಿ ಓಡಿ ಸರ್, ರೆಡಿ ರೆಡಿ, 1 2 3.
ಯಾಕೆ ಕವರ್ ಹರಿದಿದೆ?
ನಾನೇ ಹರಿದಿದ್ದು.
ಯಾರನ್ ಕೇಳಿ ಹರಿದ್ರಿ?
ಯಾರನ್ ಕೇಳಿ ಹರಿಬೇಕು? ನನ್ನ ಸ್ವಂತ ಕವರು, ಹರಿತೀನಿ, ಲೆಕ್ಕ ಮಾಡು.
ಯಾಕೆ 500 ರೂಪಾಯಿ ಕಮ್ಮಿ ಇದೆ?
ನಾನೇ ತಗೊಂಡಿದ್ದೀನಿ.
ಎಷ್ಟು ಧೈರ್ಯ ನಿಮ್ಗೆ?
ಒಂಥರ ಮೊಂಡು ಧೈರ್ಯ.
ಯಾಕೆ ತಗೊಂಡ್ರಿ?
ಸಂಪಾದನೆ ಮಾಡೋದು ನಾನು, ನನ್ನ ಸ್ವಂತ ಇಷ್ಟ ಬಂದಾಗ ತಗೋತೀನಿ. ಅದನ್ನ ಕೇಳೋದು ನೀನ್ ಯಾರೇ?
ನಾನು ಯಾರೇ?
ಯಾರೇ ಅಂತೀನಿ, ಯಾಕೆ ಅಂತೀನಿ, ರೇ ಅಂತೀನಿ, ಕೆ ಅಂತೀನಿ. ನಾನು ಗಂಡ, ನೀನು ನನ್ನ ಹೆಂಡತಿ, ಅರ್ಥವಾಯ್ತಾ?
ಏನಾಯ್ತು ನಿಮ್ಗೆ? ಯಾಕೆ ಮೈ ಮೇಲೆ ದೆವ್ವ ಬಂದವ್ರು ಹಾಗಾಡ್ತಿದ್ದೀರಾ? ನನಗೆ ಶಟ್ ಅಪ್ ಅಂತೀರಾ?
ಹಟ್ಟಪ್ಪೆ ಯಾಕೆ ಡ್ಯಾಮ್ you ಅಂತೀನಿ. Go to hell ಅಂತೀನಿ. ಏನ್ ಮಾಡ್ತೀಯಾ? ಏನ್ ಮಾಡ್ತೀಯಾ ಅಂದೆ? ಹೇಳ, ಏನ್ ಮಾಡ್ತೀಯಾ?
ಏನ್ ಮಾಡ್ತೀನಾ ನಿಮ್ಮನ್ನ?
ನಮ್ಮ ಎಂಡಿಗೆ ಧೈರ್ಯ ಬಂದ್ಬಿಡ್ತು. ನನ್ tactic success, super success, great success. Madam, really very sorry. ಅಳ್ಬಿಡಿ. ನಿಮ್ಮನ್ನ ನೋಡ್ತಾ ಇದ್ರೆ ನನ್ಗಯ್ಯೋ ಪಾಪ ಅನ್ಸುತ್ತೆ. ಸಂಸಾರ ಮೇಲೆ ಇದೆಲ್ಲ ಇದ್ದೇ ಇರುತ್ತೆ ಬಿಡಿ. ಮೊನ್ನೆ ಆಫೀಸ್ನಲ್ಲಿ ಕೂಡ ಹುಚ್ಚುಚ್ಚಾಗಿ ಎಗರಾಡ್ತಾ ಇದ್ರು ನಮ್ಮ MD. ಎಷ್ಟೇ ಆಗ್ಲಿ ಅವ್ರು ನಿಮ್ ಗಂಡ ತಾನೆ. ಬೈ ಚಾನ್ಸ್ ಕೈ ಎತ್ತಿ ಹೊಡೆದ್ಬಿಟ್ರು. ಅಳ್ಬೇಡಿ ಪ್ಲೀಸ್.
ಮದುವೆ ಆಗಿ 10 ವರ್ಷ ಆಯ್ತು. ಈ 10 ವರ್ಷದ ದಾಂಪತ್ಯ ಜೀವನದಲ್ಲಿ ಒಂದು ದಿವಸ ಕೂಡ ಕೈ ಎತ್ತವ್ರು ಹೊಡೆದಿರ್ಲಿಲ್ಲ. ಆದ್ರೆ ಇವತ್ತು ಕೈ ಎತ್ತಿ ನನ್ನ ಗಂಡನಿಗೆ ನಾನೇ ಹೊಡೆದು ಬಿಟ್ಟೆ.